ಶ್ರೀ ಗುರು ಬಸವಲಿಂಗಾಯ ನಮಃ. ಇತ್ತೀಚಿನ ದಿನಗಳಲ್ಲಿ ಬಸವಣ್ಣವರ ವಿಚಾರಗಳನ್ನು ಕೇಳಿದರೆ, ಶರಣರ ವಿಚಾರಗಳ ಬಗ್ಗೆ ಆಲೋಚನೆ ಮಾಡಿದರೆ, ಶರಣರ ಚಿಂತನ ಗೋಷ್ಠಿಗಳನ್ನು ಏರ್ಪಡಿಸಿದರೆ, ಅಥವಾ ಲಿಂಗಾಯತ ಧರ್ಮದಲ್ಲಿ ಜಾಗೃತಿಯನ್ನು ಉಂಟು ಮಾಡತೊಡಗಿದರೆ ಕೊಳ್ಳಿ ದೆವ್ವಗಳು ಒಮ್ಮಿಂದೊಮ್ಮೆ ಭುಗಿಲೆದ್ದು ಬಿಡ್ತವೆ ಒಂದು ಸಮಯ. ಈಗ ಆಗಲಿಕ್ಕೆ ಮುಖ್ಯ ಕಾರಣ ಏನಿದೆ? ಇವು ಪಕ್ಷಾತೀತವಾಗಿವೆ, ಧರ್ಮಾತೀತವಾಗಿವೆ ಮತ್ತು ಇವರು ಜಾತ್ಯತೀತವಾಗಿ ಕೂಡ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ. ಯಾಕಾಗ್ತದೆ? ಬಸವಣ್ಣವರಂದ್ರೆ ಇವ್ರಿಗೆ ಯಾಕೆ ಉರಿ ಉರಿ? ಮಠಾಧೀಶರು ಕೂಡ ಈ ಮಾತುಗಳಿಂದ ಹೊರತಾದವರಲ್ಲ. ಅವರು ಕೂಡ ಬಸವಣ್ಣ ಅಂತ ಹೆಸರು ಕೇಳಿದ ತಕ್ಷಣ ಕೆಂಡ ತುಳಿದಂತೆ ಒಂದೇ ಸಮ ಒದ್ದಾಡಿ ಬಿಡ್ತಾರೆ. ಯಾಕಾಗ್ತದೆ ಹೀಗೆ? ಬಸವಣ್ಣ ನಿಗಿ ನಿಗಿ ಕೆಂಡ. ಎಲ್ಲರಿಗೂ ನಿಗಿ ನಿಗಿ ಕೆಂಡ ಆತ ಅಲ್ಲ, ಕೆಲವರಿಗೆ ಆತ ಬೆಳದಿಂಗಳ ಚಂದಿರ. ಸತ್ಯ, ನ್ಯಾಯ, ನಿಷ್ಠುರವಾಗಿ ಯಾರು ಇರ್ತಾನೋ ಆ ಮನುಷ್ಯನಿಗೆ ಬಸವಣ್ಣ ಅಂದರೆ ಒಂದು ಬೆಳದಿಂಗಳ ಚಂದಿರ ಇದ್ದ ಹಾಗೆ. ಯಾರಿಗೆ ಸೂರ್ಯ ಅಂತಂದರೆ ಯಾರು ಮೌಢ್ಯಗಳನ್ನು ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾರೋ, ಈ ಅಂಧಭಕ್ತರನ್ನ ಹಾಗೇ ಸೊಲ್ಲಲಿಕ್ಕೆ ಇಚ್ಛೆ ಪಡ್ತಾರೋ, ಜಾತಿ ವ್ಯವಸ್ಥೆ ಹೀಗೆ ಇರಲಿ ಅಂತ ಯಾರು ಬಯಸ್ತಾರೋ, ಯಾವ ಪಟ್ಟಭದ್ರ ಶಕ್ತಿಗಳದಾವೋ, ಜನಸಾಮಾನ್ಯರಿಗೆ ಪ್ರಜ್ಞೆ ಉಂಟು ಮಾಡಬಾರ್ದು ಅಂತಕ್ಕಂಥ ತಿಳುವಳಿಕೆಯಲ್ಲಿ ಅವರಿದ್ದಾರೋ, ಈ ಅಜ್ಞಾನದ ಕತ್ತಲು ಹಾಗೇ ಇರಲಿ, ಅಜ್ಞಾನಿಗಳ ಜನಗಳು ಹಾಗೇ ಇರಲಿ ಅಂತ ಯಾರು ಬಯಸ್ತಾರೋ ಅಂಥವರಿಗೆಲ್ಲ ಬಸವಣ್ಣ ನಿಗಿ ನಿಗಿ ಕೆಂಡ. ಆತ ಒಂದು ಪ್ರಜ್ವಲಿಸುವ ಸೂರ್ಯ. ಸೂರ್ಯನನ್ನು ನಾವು ವಿರೋಧ ಮಾಡೋದು ಯಾಕಂತ ನಿಮಗೆಲ್ಲ ಗೊತ್ತಿದೆ. ಯಾಕಂದರೆ ಆ ಬೆಳಕಿನ ಅಡಿಯಲ್ಲಿ ಇವರ ಕೊಳಕುಗಳೆಲ್ಲ ಬಟ್ಟ ಬಯಲಾಗ್ತವೆ. ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಬಸವಾದಿ ಶರಣರ ವಿಚಾರಗಳ ಕುರಿತು ಏನಾದರೂ ಚರ್ಚೆ, ಚಿಂತನೆ ಇತ್ಯಾದಿ ಇತ್ಯಾದಿ ನಡೆದರೆ ಸಹಜವಾಗಿ ಇವೆಲ್ಲವುಗಳು ಒಮ್ಮಿಂದೊಮ್ಮೆ ಬುದುಗ್ಗನೆ ಎದ್ದು ಬಿಡ್ತವೆ. ಈ ಮಾಧ್ಯಮಗಳಂತೂ ಸಹಜವಾಗಿ ನಿಮಗೆ ಗೊತ್ತೇ ಇದೆ. ಈ ಮಾಧ್ಯಮಗಳೆಲ್ಲ ಉಳ್ಳವರದು. ಉಳ್ಳವರು ಯಾವತ್ತೂ ಕೂಡ ಉಳ್ಳವರ ಪರವಾಗಿರ್ತಕ್ಕಂಥವ್ರು. ಅವರು ತಳವರ್ಗದ ಬಗ್ಗೆ, ತಳ ಸಮೂಹದ ನೋವು ನಲಿಗಳ ಬಗ್ಗೆ ಎಂದೂ ಆಲೋಚನೆ ಮಾಡಿದವರಲ್ಲ. ಬಸವಣ್ಣವರ ದೃಷ್ಟಿಕೋನ ಆ ತಳ ಸಮೂಹದ ಕಡೆಗೆ ಇರೋದ್ರಿಂದ ಸಹಜವಾಗಿ ಅವರಿಗೆ ಬಸವಣ್ಣ ಅವರ ವಿಚಾರಗಳು ಕಂಡ್ರೆ ಕೆಂಡದಂತಹ ಕೋಪ ಬರುತ್ತದೆ. ಹಾಗಾಗಿ ಅವುಗಳನ್ನು ಹತ್ತಿಕ್ಕಲಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಅವರು ಪ್ರಯತ್ನ ಪಡ್ತಾರೆ. ಲಿಂಗಾಯತ ಅನ್ನುವಂಥ ಒಂದು ಶಬ್ದ ಸಿಕ್ತ ತಕ್ಷಣ ಈ ಮಾಧ್ಯಮಗಳು ನೋಡಿ, ದೃಶ್ಯ ಮಾಧ್ಯಮಗಳು ಹೇಗೆ ಎಗರಿ ಬಿಡ್ತವೆ ಅಂದರೆ, ಕುಂಬಳಕಾಯಿ ಕಳ್ಳಂದ್ರೆ ಎಗಲ್ಮುಟ್ಟು ನೋಡ್ಕೊಂಡಿರಂತೆ ಯಾರೋ. ಹಾಗಾಗಿ ತಮ್ಮ ಚರ್ಚೆಗೆ ಅಂದ್ರೆ ಲಿಂಗಾಯತ ಧರ್ಮದ ವಿಚಾರಗಳ ವಿರುದ್ಧವಾಗಿರ್ತಕ್ಕಂಥ ವ್ಯಕ್ತಿಗಳನ್ನೇ ಕರೆದು ಅವರುಗಳನ್ನು ತಾಸುಗಟ್ಟಲೆ ಕೂಡ್ಸ್ಕೊಂಡು ಕೂತ್ಕೊಂಡು ಆ ಬಗ್ಗೆ ಚರ್ಚೆ ನಡೆಸೋದು. ಚರ್ಚೆ ಆದರೂ ಆರೋಗ್ಯಕರವಾಗಿ ಇರ್ತದಾ? ಸಾಧ್ಯವಿಲ್ಲ. ಆ ಚರ್ಚೆಯ ಮುಖ್ಯ ಉದ್ದೇಶ ಏನಿರುತ್ತಂದ್ರೆ, ತಾವು ಯಾವುದರ ಕಡೆ ಮುಟ್ಟಬೇಕಾಗಿದೆಯೋ, ಜನಸಾಮಾನ್ಯರನ್ನ ಯಾವ ದಿಕ್ಕಿನಡೆಗೆ ತಿರುಗಿಸಬೇಕಾಗಿದೋ ಆ ದಿಕ್ಕನ್ನ ತೋರಿಸಲಿಕ್ಕೆ ಆ ದಿಕ್ಸೂಚಿಯಾಗಿ ಇಟ್ಟುಕೊಂಡು ಆ ಸಂದರ್ಶನ ನಡೆಸ್ತಾರೆ ಹೊರತಾಗಿ ಅಪ್ಪಿತಪ್ಪಿಯೂ ಕೂಡ ಆರೋಗ್ಯಪೂರ್ಣವಾದ ಚರ್ಚೆಗೆ ಅವರೆಂದೂ ತೊಡಗಿಕೊಳ್ಳೋದಿಲ್ಲ. ಒಂದು ವೇಳೆ ಯಾರಾದರೂ ಆರೋಗ್ಯಪೂರ್ಣವಾದ ಚರ್ಚೆಗೆ ಅವರ ಮಾಧ್ಯಮದ ಕಚೇರಿಗೆ ಹೋಗಿ ಡಿಬೇಟಿಗೆ ಕುಳಿತರೆ ಏನಾಗ್ತಂದ್ರೆ, ಡಾಕ್ಟರ್ MM ಕಲಬುರ್ಗಿ ಅವರು ಒಂದು ಜ್ವಲಂತ ಉದಾಹರಣೆ ಆಗ್ತಾರೆ. ಯಾರೋ ಮಾಡಿದ, ಯಾರೋ ಬರೆದಂತಹ ಸಂಗತಿಯನ್ನ ಕಲಬುರ್ಗಿ ಅವರು ಹೇಳಿದ್ರೆ ಕಲಬುರ್ಗಿ ಅವರು ಹತರಾಗ್ತಾರೆ, ಹೇಳಿದಂಥವನು ಬಚಾವಾಗ್ತಾನೆ. ಯಾಕಂದ್ರೆ ನಮ್ಮಲ್ಲಿ ಒಂದು ನಂಬಿಕೆ ಬೇರೆ ಇದೆ, ಬ್ರಾಹ್ಮಣ ಹತ್ಯೆ ಒಂದು ಘೋರವಾದ ಹತ್ಯೆ ಅದು ಅಂತಕ್ಕಂಥದ್ದು. ಆ ಕಾರಣಕ್ಕಾಗಿ ಇವರಂತ ಬರುತ್ತೀರನ್ನ ಈ ಮತೀಯವಾದಿಗಳು ಅವರಿಗೆ ಟಚ್ ಕೂಡ ಮಾಡೋದಿಲ್ಲ. ಆದರೆ ಶೂದ್ರನಾಗಿರ್ತಕ್ಕಂಥ ಕಲಬುರ್ಗಿ ಅವ್ರನ್ನ ಅವರು ಅನಾಯಾಸವಾಗಿ ಕೊಲ್ಲಬಲ್ಲರು. ಈ ಸ್ಥಿತಿಯನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಕೆಲವು ಮಠಾಧೀಶರಂತೂ ಉಳಿದು ಬೀಳ್ತಾರೆ ಬಸವಣ್ಣ ಅಂದ ತಕ್ಷಣ. ಅವ್ರಿಗೆ ಲಿಂಗಾಯತ ಧರ್ಮ ಅಂದ್ಗಳೇ ಆ ಕಡಿಜೀರಿಗೆ ಹುಳಿಗೆ ಉಳಿದ ತಟ್ಟಿಗೆ ಕೈ ಹಾಕಿದಂತ ಒಂದು ನೋವನ್ನ ಅವರು ಅನುಭವಿಸತೊಡಗ್ತಾರೆ. ಚಟಪಟ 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 ಒಂದೇ ಸಮ ಬರೀತಿರ್ತಾರೆ. ಈ ಸಂದರ್ಭದಲ್ಲಿ ನನಗೆ ಅಮ್ಮುಗೆರಾಗಿ ಅಮ್ಮ ತಾಯಿಯ ಒಂದು ವಚನ ಕೂಡ ನನಗೆ ನೆನಪಾಯ್ತು. ಕುಂಜರನ ಮರಿಯ ಸರಪಳಿಯಲ್ಲಿ ಕಟ್ಟುವರಲ್ಲದೆ, ಆನೆ ಮರಿಯನ್ನ ಯಾರಾದರೂ ಸರಪಳಿಯಲ್ಲಿ ಕಟ್ಟಲಿಕ್ಕೆ ಇಚ್ಛೆ ಪಡ್ತಾರೆ, ಆದರೆ ಹಂದಿಯ ಮರಿಯ ಸರಪಳಿಯಲ್ಲಿ ಕಟ್ಟುವರೇ ಅಯ್ಯ. ಹಂದಿ ಮರಿಯನ್ನ ಸರಪಳಿಯಲ್ಲಿ ಕಟ್ಟಲಿಕ್ಕೆ ಸಾಧ್ಯವಾ? ಹಾಗಾಗಿ ಬಸವಾದಿ ಶರಣರ ಚಿಂತನೆಗಳು, ಆಲೋಚನೆಗಳು, ಅವರ ವಚನಗಳನ್ನ ಹೇಗಾದ್ರೂ ಸಹ ಕಟ್ಟಿಡ್ಬೇಕಂತೆ ಸರಪಳಿಯನ್ನ ಈ ಪಟ್ಟಭದ್ರೆಲ್ಲ ಹುಡುಕಾಡಿ ಕಟ್ಟಲಿಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಹೊರತುಪಡಿಸಿದಂಥ ಅನೇಕ ಧರ್ಮಗಳಿವೆ, ಅನೇಕ ವಿಚಾರಗಳಿವೆ, ಅನೇಕ ಅಸಂಗತ ಸಂಗತಿಗಳಿವೆ. ಅವುಗಳ ಬಗ್ಗೆ ಯಾರೂ ಕೇರ್ ಮಾಡೋದಿಲ್ಲ. ಯಾಕಂದ್ರೆ ಅವು ಹಂದಿಯ ಮರಿ ಅಂತ ಅನ್ನೋದು ಅವರಿಗೆ ಸ್ಪಷ್ಟವಾಗಿದೆ. ಹಾಗಾಗಿ ಪದೇ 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 ಬಸವಣ್ಣವರ ತತ್ವ ಮೇಲೆ ಹಲ್ಲೆ ಮಾಡ್ತಕ್ಕಂತಹ ಮನೋಭಾವ ಅವರಲ್ಲಿ ಆಗ್ಲೇ ಉಟ್ಕೊಂಡ್ಬಿಟ್ಟಿದೆ. ಮೊನ್ನೆ ಮೊನ್ನೆ ಒಂದು ದೇವಸ್ಥಾನ ನೋಡಿ, ನಿಮಗೆಲ್ಲ ಗೊತ್ತೇ ಇದೆ, ವರ್ಷಕ್ಕೊಂದ್ಸಲ ಅದು ಬಾಗಿಲು ತೆಗಿತಂತೆ. ವರ್ಷಕ್ಕೊಂದ್ಸಲ ಬಾಗಿಲು ತೆಗೆದ್ರೆ ಏನಾಯ್ತು? ದಿನ ತೆಗಿಲಿಕ್ಕೆ ಬೇಡ ಅಂದವ್ರು ಯಾರು? ಅದಕ್ಕೆ ನೂಕು ಲುಗ್ಗುಲು, ಅದಕ್ಕೆ ಸರ್ಕಾರದ ವ್ಯವಸ್ಥೆ ಬೇರೆ, ಅದಕ್ಕೆ ಮತ್ತೆ ಇಲ್ಲ ಇದು ಮುಚ್ಚಿತು ಅಂತ ಹೇಳೋದು ಏನಿದೆಯಲ್ಲ. ಅಲ್ಲಿ ಒಬ್ಬ ಜಿಲ್ಲಾಧಿಕಾರಿಯೇ ಆ ಕೆಂಡ ಹಾಯ್ತಕ್ಕಂಥದ್ದು. ಒಬ್ಬ ಜಿಲ್ಲಾಧಿಕಾರಿ ಸಂವಿಧಾನವನ್ನು ಪ್ರತಿನಿಧಿಸಬೇಕಂತ ಒಬ್ಬ ಅಧಿಕಾರಿ ಸಂವಿಧಾನವನ್ನೇ ತೊತ್ತಲ ತುಳಿದು ಅದಕ್ಕೆ ಬ್ರೇಕ್ ಮಾಡಿ ಮೌಢ್ಯಗಳ ಎಡೆಗೆ ಆ ಜಿಲ್ಲಾಧಿಕಾರಿ ಹೋದ್ರೆ ಆಕೆ ಪ್ರತಿನಿಧಿಸ್ತಕ್ಕಂಥ ಜಿಲ್ಲೆಯ ಜನರ ಹಣೆ ಬರ ಏನಾಗ್ಬೇಡ. ಮಂತ್ರಿಗಳು ನೋಡ್ತೀವಿ, ಮುಖ್ಯಮಂತ್ರಿಗಳು ನೋಡ್ತೀವಿ, ಆಮೇಲೆ ಜನಸಾಮಾನ್ಯರು ಅದ್ರಲ್ಲಿ ಕ್ಯೂ 15-20 ದಿನಗಟ್ಟಲೆ. ಏನು ಅವಶ್ಯಕತೆ ಇದೆ ಅಲ್ಲಿ ನೋಡೋದಕ್ಕೆ? ಅಲ್ಲಿ ದರ್ಶನ ಆಗ್ಬೇಕಾದದ್ದು ಒಳಗಡೆ ಹೊರತಾಗಿ ಹೊರಗಡೆ ಅಲ್ಲ.
ಒಂದು ವರ್ಷಕ್ಕೊಂದ್ಸಲ ಅದು ಹೇಗಿರ್ತದೋ ಹಾಗೆ ಇರ್ತದೆ, ತಾಜಾ ಇರ್ತದೆ, ಹೋಳಿಗೆ ಇರ್ತದೆ, ನೈವೇದ್ಯ ಇರ್ತದೆ, ದೀಪ ಇರ್ತದೆ. ದೀಪ ಹಾಗೆ ಉರಿಲಿಕ್ಕೆ ಕೆಲವು ಟೆಕ್ನಿಕ್ ಕಾರಣಗಳಿವೆ. ಇದರ ಹಿಂದ್ಗಡೆ ಒಂದು ಸೈನ್ಸ್ ಇದೆ. ಇದನ್ನ ಸಹೋದರರಂತ ಹುಲಿಕಲ್ ನಟರಾಜ್ ಅವರು ಆಗಲೇ ತಿಳಿಸಿ ಹೇಳಿದ್ದಾರೆ ಆ ಬಗ್ಗೆ. ಈ ವಿಜ್ಞಾನದ ಮನೋಭಾವನ್ನ ಜನಸಾಮಾನ್ಯರಲ್ಲಿ ಹುಟ್ಟು ಹಾಕಬೇಕು ಹೊರತಾಗಿ ಅಜ್ಞಾನದ ಮನೋಭಾವನ್ನ ಜನರಲ್ಲಿ ಹುಟ್ಟು ಹಾಕಬಾರ್ದಲ್ಲ. ಆದ್ರೆ ಸರ್ಕಾರನೇ ಎತ್ಕೊಂಡು ಇಲ್ಲಿ ಅಜ್ಞಾನವನ್ನ ಮತ್ತೆ ಮತ್ತೆ ಪುನರುಜ್ಜೀವನಗೊಳಿಸುವಂತ ಕೆಲಸ ಮಾಡ್ತಾ ಇದೆ. ಯಾಕಂದ್ರೆ ಅದರಿಂದ ಸರ್ಕಾರಕ್ಕೆ ಆದಾಯ ಇದೆ. ಜನರು ಮೌಢ್ಯದಲ್ಲಿ ಬಿದ್ದು ಕತ್ತೆ ಹೊರಳಾಡಿದಂತೆ ಹೊರಳಾಡಿದ್ರು ಅವ್ರಿಗೇನು ಅದರಿಂದ ಹಾನಿಯೇನಿಲ್ಲ, ಅವರಿಗೆ ಇನ್ನಷ್ಟು ಲಾಭನೇ ಇದೆ. ಆದರೆ ತಿಳ್ಕೊಳ್ಳಬೇಕಾದಂಥ ಜನಗಳಿಗೆ ಇದು ಸರಿಯಲ್ಲ ಅಂತ ನಾವು ಹೇಳ್ತಾ ಹೋಗ್ಬಿಟ್ರೆ ಅವರು ವ್ಯಗ್ರಗೊಂಡು ಹೇಳಿದವನ ಮೇಲೆ ಮುಗಿಯುವಂತಹ ಒಂದು ದಿನಮಾನಗಳಲ್ಲಿ ನಾವಿದ್ದೇವೆ ಇವತ್ತು. ಯಾರು ಕಣ್ಣು ತೆರೆಸ್ತಾರೋ ಕಣ್ಣು ಕಿತ್ತವರಿಗೆ ಅವ್ರು ಏನು ಮಾಡೋದಿಲ್ಲ. ಕಣ್ಣು ತೆರೆಸಿ ಕಣ್ಣು ತೆರೆದು ನೋಡು ಅಂತ ಹೇಳಿದ್ರೆ ಅವರಿಗೆ ಒಂಥರ ಬೇಸರ ಉಂಟಾಗ್ತಾ ಇದೆ. ಇದನ್ನೆಲ್ಲ ಕಂಡೆ ಶಿಶುನಾಳ ಶರೀಫರ ಹೇಳಿದ್ರು, ಸೋರುತಿಹುದು ಮನೆಯ ಮಾಳಿಗೆ. ಮನೆ ಮಾಳಿಗೆ ಸೋರ್ತಾ ಇದೆ ಅಂದಗಳೇ ಅವ್ರು ಕಟ್ಟಿದ ಮನೆಯ ಮಾಳಿಗೆ ನೋಡಿದ್ರು, ಅಜ್ಞಾನದ ಮಾಳಿಗೆ ಸೋರ್ತಾ ಇದೆ ಅಂತಕ್ಕಂಥ ಅರಿವು ಸಹಿತ ಈ ಜನಗಳಿಗೆ ಇಲ್ವಲ್ಲ. ಇದನ್ನೆಲ್ಲ ಕಂಡೆ ಘನಮಠದಾರರು ಹೇಳಿದ್ರು, ಎಲ್ಲಿಯ ಭಕ್ತಿ ಅದು ಎಲ್ಲಿಯ ಮುಕ್ತಿ ಅದು, ಈ ಸೂಳೆ ಮಕ್ಕಳಿಗೆ ಎಲ್ಲಿ ಭಕ್ತಿ ಅದು ಎಲ್ಲಿಯ ಮುಕ್ತಿ ಅಂತ 17ನೇ ಶತಮಾನದಲ್ಲಿ ಘನಮಠದಾರರು ಈ ಜನಗಳ ಮೂಢ ಭಕ್ತಿಯನ್ನು ಕಂಡು ಖಂಡಿಸಿರು ತಮ್ಮ ಮಾತುಗಳಲ್ಲಿ. ಈ ಮಾತುಗಳನ್ನ ಆಲೋಚನೆ ಮಾಡ್ತಕ್ಕಂಥ, ಈ ಮಾತುಗಳನ್ನ ಮೆಲುಕು ಹಾಕ್ತಕ್ಕಂಥ ಮನಸ್ಥಿತಿಯಲ್ಲಿ ಕೂಡ ನಮ್ಮ ಕನ್ನಡಿಗರು ಇಲ್ವಲ್ಲ ಅಂತ ನನಗೆ ನಿಜಕ್ಕೂ ನೋವಾಗ್ತದೆ. ಅವರ ಪರಮವಾದಂಥ ಅಜ್ಞಾನದ ಬಗ್ಗೆ ನನಗೆ ನಿಜಕ್ಕೂ ಹೇಸಿ ಆಗ್ತದೆ. ಯಾಕೆ ಹೀಗಾಗ್ತದೆ ಜನ? ಅವರು ಸರಿಯಾಗಿ ಎಲ್ಲವನ್ನೂ ಗ್ರಹಿಸುವಂಥ ಶಕ್ತಿ ಅವರಲ್ಲಿಲ್ಲ. ಆ ಶಕ್ತಿಯನ್ನು ತುಂಬುವಂಥವರ ಜನ ಬಗ್ಗೆ ಅವರಿಗೆ ಕಾಳಜಿಗಳಿಲ್ಲ, ಅಥವಾ ಆ ಕಡೆ ಅವರ ನೋಟ ಇಲ್ಲ. ಅವರ ನೋಟ ಇರೋದು ಸುಳ್ಳಿನ ಕಡೆಗೆ, ಅವರ ನೋಟ ಇರೋದು ಇವರನ್ನ ಮೋಸಗೊಳಿಸುವಂತಹ ಒಬ್ಬ ಪುರೋಹಿತಶಾಹಿ ಕಡೆಗೆ, ಅವರ ನೋಟ ಇರೋದು ಈ ಮತೀಯವಾದಿಯ ಕಡೆಗೆ ನೋಟ ಇದೆ ಹೊರತು ಸ್ಪಷ್ಟವಾಗಿ ಇವುಗಳನ್ನು ಅಲ್ಲಗಳಿರ್ತಕ್ಕಂಥ ವ್ಯಕ್ತಿಗಳ ಕಡೆಗೆ ಅವರ ಗಮನವೇ ಇಲ್ಲ. ಸಿಂಹದ ಮರಿಯ ಕಂಡರೆ ಸೋಜಿಗೆ ಪಡುವರಲ್ಲದೆ ಸಿಂಗಳಿಕನ ಕಂಡಡೆ ಸೋಜಿಗೆ ಪಡಬಲ್ಲರೆ? ಸಿಂಹದ ಮರಿ ಕಂಡ್ರೆ ಯಾರೋ ಸೋಜಿಗದಿಂದ, ಆಶ್ಚರ್ಯದಿಂದ, ಕುತೂಹಲದಿಂದ ಆ ಕಡೆ ನೋಡ್ತಾರೆ. ಸಿಂಗಳಿಕನ ಮನೆ ಕಡೆ, ಸಿಂಗಳಿಕನ ಮರಿ ಕಡೆ ಯಾರಾದ್ರೂ ಕುತೂಹಲದಿಂದ ನೋಡ್ಲಿಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಹಾಗೆಯೇ ಕಸ್ತೂರಿಯ ಮೃಗವ ಕಂಡಡೆ ಆಶ್ಚರ್ಯ ಪಡುವರಲ್ಲದೆ ಕತ್ತೆಯ ಮರಿಯ ಕಂಡಡೆ ಕಣ್ಣಲ್ಲಿ ನೋಡರು. ನೋಡಿ, ಕತ್ತೆ ಮರಿದೆ ಸದಾದ ಜೊತೆಗೆ ಇರತಕ್ಕಂಥ ಜನಗಳು ನಾವು. ನಾವೆಲ್ಲರೂ ಹೆಚ್ಚು ಕಡಿಮೆ ಕತ್ತೆ ಮರಿ ಜೊತೆ ಇರ್ತಕ್ಕಂಥವ್ರು. ಕತ್ತೆ ಮರಿ ನಮಗೆ ಸಹಜವಾಗಿ ನೋಡ್ತಾ ಇದ್ದೇವೆ. ಆದರೆ ಕಸ್ತೂರಿಯ ಮೃಗದ ಕಡೆಗೆ, ಅದರ ವಾಸನೆ ಕಡೆಗೆ, ಅದರ ವೈಶಿಷ್ಟ್ಯತೆ ಕಡೆಗೆ, ಅದರ ಇತ್ಯಾದಿ ಚಟುವಟಿಕೆಗಳ ಕಡೆಗೆ ನಮಗೆ ಗಮನ ಇಲ್ಲ. ನಮಗೆ ಗಮನ ಇರುವುದು ಕತ್ತೆ ಮರಿ ಕಡೆಗೆ. ಕತ್ತೆ ಮರಿಯನ್ನು ಅಪ್ಪಿಕೊಂಡಂಥ ನಾವುಗಳಿಗೆ ಕಸ್ತೂರಿಯ ಮೃಗ ರುಚಿಸಬಲ್ಲದೆ? ಸ್ವಲ್ಪ ನಮಗೆ ನಾವೇ ಪ್ರಶ್ನೆ ಹಾಕಿಕೊಳ್ಳಬೇಕಾಗಿದೆ. ಲಿಂಗವನ್ನಪ್ಪಿ ಅಗಲದಿಪ್ಪ ಲಿಂಗೈಕ್ಯನ ಕಂಡಡೆ. ಲಿಂಗವನ್ನಪ್ಪಿಕೊಂಡು ಅಗಲದೆ ಅದರ ಜೊತೆ ಬೆರೆತಕ್ಕಂಥ ವ್ಯಕ್ತಿಯಾದಂಥ ಅಪ್ಪ ಬಸವಣ್ಣವರ ಕಂಡರೆ ಜಗವೆಲ್ಲ ಆ ಕಡೆ ನೋಡ್ತಾ ಇದ್ದಾರಂತೆ. ಹಾಗಾಗಿ ಲಿಂಗವನ್ನಪ್ಪಿಕೊಂಡು ಲಿಂಗವೇ ಆಗಿರ್ತಕ್ಕಂಥ ಜಂಗಮವೇ ತನ್ನೊಳಗೆ ತುಂಬಿಕೊಂಡಂಥ ಅಪ್ಪ ಬಸವಾದಿ ಶರಣರ ವಿಚಾರಧಾರೆಯ ಕಡೆಗೆ ನಮ್ಮನ್ನ ಗಮನ ಹೋಗಬೇಕಾಗಿದೆ. ನಮ್ಮ ಗಮನ ಇನ್ನೆಲ್ಲೋ ಇದೆ. ಇದಕ್ಕೆ ಅಡ್ಡಿ ಉಂಟು ಮಾಡ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ ನಿಜ. ಆಯ್ಕೆ ನನ್ನ ಕೈಯಲ್ಲಿದೆ. ನನ್ನ ಆಯ್ಕೆ ನನ್ನ ಹಕ್ಕು, ನನ್ನ ಆಯ್ಕೆ ನನ್ನ ಮಾರ್ಗ ಆಗಬೇಕಾಗಿತ್ತೆ ಹೊರತು ನಾವು ಯಾರ್ದೋ ಪುಟುಗೋಸಿಗಳ ಮಾತಿಗೆ, ಯಾರೋ ನಮ್ಮ ಮೇಲೆ ಪ್ರಭಾವ ಬೀರ್ತಕ್ಕಂಥ ವ್ಯಕ್ತಿಗಳ ಮಾತಿಗೆ ಪಿಗ್ಗಿ ಬಿದ್ದು ನಾವು ಮೌಢ್ಯದ ಕೂಪದಲ್ಲಿ ಈ ಪಟ್ಟಭದ್ರ ಹಿತಾಸಕ್ತಿಯ ಗಮನಿಸದೆ ಅವರ ಅಡಿಯಾಳಾಗ್ತಾ ಇದ್ದೇವಲ್ಲ. ಈ ಅಡಿಯಾಳಿನಿಂದ ಹೊರಗಡೆ ಬರಬೇಕಾದ್ರೆ ಒಂದೇ ಒಂದು ಅಂದ್ರೆ ಒಂದೇ ಒಂದು ಬಾಣ ಅಂದ್ರೆ, ಒಂದೇ ಒಂದು ಮಾರ್ಗ ಅಂದ್ರೆ ಅದು BASAVA MARGA. ಆ BASAVA MARGAಕ್ಕೆ ಬನ್ನಿ, ನೀವು ಖಂಡಿತವಾಗಿಯೂ ಇವರ ಕೊಳಕೆಲ್ಲವೂ ಗೊತ್ತಾಗ್ತದೆ. ಜ್ಞಾನದ ಬಲದಿಂದ ಅಜ್ಞಾನದ ಕೆಡ ನೋಡ, ಜ್ಯೋತಿಯ ಬಲದಿಂದ ತಮಂಧದ ಕೆಡ ನೋಡ, ಸತ್ಯದ ಬಲದಿಂದ ಅಸತ್ಯದ ಕೂಡ ಕೆಡ ನೋಡ ಅಂತ. ಹಾಗಾಗಿ ಶರಣರ ವಿಚಾರಧಾರೆಯ ಹತ್ತಿರ ನೀವು ಬಂದ್ರೆ ಖಂಡಿತವಾಗಿಯೂ ನೀವು ಜ್ಞಾನ ಮಾರ್ಗಿಗಳಾಗ್ತೀರಿ, ಸುಖಿಗಳಾಗ್ತೀರಿ. ಈ ಜೀವನವನ್ನ ನಿಜಕ್ಕೂ ಸಂತೃಪ್ತಿಯಿಂದ ಅನುಭವಿಸಲಿಕ್ಕೆ, ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.